ಇಂದು tumkur ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಆ, ಕಾರ್ಯಕರ್ತರ ಸಭೆಯನ್ನ ಇಲ್ಲಿ ನಡೆಸಿ ಕಾರ್ಯಕರ್ತರು ಹಾಗೂ ಮುಖಂಡರ ಅಭಿಪ್ರಾಯವನ್ನ ಪಡೆಯುವಂತ ಕೆಲಸವನ್ನ ಮಾಡಿದ್ದೇವೆ. ಇದಾದ ನಂತರ ಪಕ್ಷದ ನಮ್ಮೆಲ್ಲ ಹಿರಿಯ ಮುಖಂಡರು, ಮಾಜಿ ಅಧ್ಯಕ್ಷರು, ಹಾಲಿ ಗೃಹ ಸಚಿವರು ಶ್ರೀ ಪರಮೇಶ್ವರ್ ಅವರು, ಮತ್ತೊಬ್ಬ ಹಿರಿಯ ಸಚಿವರು ಶ್ರೀ ರಾಜಣ್ಣ ಅವರು ಹಾಗೂ ನಮ್ಮ ಪಕ್ಷದ ಹಿರಿಯ ಮುಖಂಡರು ಜಯಚಂದ್ರ ಅವರು ಅವರು ಮತ್ತು ಶಾಸಕರು, ಮಾಜಿ ಶಾಸಕರು ಇವರೆಲ್ಲರದು ಇನ್ನೊಂದು ಸಭೆಯನ್ನ ಬೆಂಗಳೂರಿನಲ್ಲಿ ಸಹ ಆಯೋಜನೆ ಮಾಡಿ ಆ, ಒಂದು ಮತ್ತೊಂದು ಹಂತದಲ್ಲಿ ಅವರ ಅಭಿಪ್ರಾಯವನ್ನು ಕೂಡ ಪಡೆದುಕೊಂಡು ಆದಷ್ಟು ಜನವರಿ ತಿಂಗಳಿನಲ್ಲಿ ಪಕ್ಷದ ಅಭ್ಯರ್ಥಿಗಳನ್ನು ಕೆ ಪಿ ಸಿ ಸಿ ಹಾಗೂ ಎ ಐ ಸಿ ಸಿಯ ಮುಖಾಂತರವಾಗಿ ಆ, ತೀರ್ಮಾನ ಮಾಡಬೇಕು ಹಾಗೂ ಮುಂದಿನ ಲೋಕಸಭಾ ಚುನಾವಣೆಗೆ ಜನವರಿಯಿಂದನೇ ನಾವು ತಯಾರಿಯನ್ನು ಆರಂಭ ಮಾಡಬೇಕು. ಲೋಕಸಭಾ ಚುನಾವಣೆಯಲ್ಲಿ Karnataka ದಿಂದ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು. ಅದರ ಮುಖಾಂತರ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು. ದೇಶದಲ್ಲಿ ಇವತ್ತು ಆ, ಬಡವರ ವಿರೋಧಿ ಸರ್ಕಾರ ಇದೆ, ಶ್ರೀಮಂತರಿಗೆ ಕೆಲಸ ಮಾಡುವಂಥ ಸರ್ಕಾರ ಇದೆ ಮತ್ತು ದಿನೇ ದಿನೇ ಪ್ರಜಾಪ್ರಭುತ್ವ ನಶಿಸಿ ಹೋಗ್ತಾ ಇದೆ. ದೇಶದಲ್ಲಿ ಸ್ವಾತಂತ್ರ್ಯ ಇಲ್ಲ, ಡೆಮಾಕ್ರಸಿ ಇಲ್ಲ. ಇವೆಲ್ಲ ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ದೇಶದಲ್ಲಿ ಬದಲಾವಣೆ ಆಗಬೇಕು. ಏನು ಇಂಡಿಯಾ ಅಲಯನ್ಸ್ ಅಂತ congress ನೇತೃತ್ವದಲ್ಲಿ ದೇಶದಲ್ಲಿ ನಾಲ್ಕಾರು ಪಕ್ಷಗಳು ಒಂದುಗೂಡಿ ಚುನಾವಣೆ ನಡೆಸಲಿಕ್ಕೆ ಹೊರಟಿದ್ದಾವೆ. ಅದಕ್ಕೆ ಪೂರಕವಾಗಿ Karnataka ದಲ್ಲೂ ಕೂಡ congress ಪಕ್ಷದ ನೇತೃತ್ವದಲ್ಲಿ ಒಂದು ಬದಲಾವಣೆ ತರಬೇಕು ಅಂತೇಳಿ ಈಗಾಗಲೇ ಕಳೆದ ಎರಡು ತಿಂಗಳಿಂದ ನಾವು ಲೋಕಸಭಾ ಚುನಾವಣೆಯ ತಯಾರಿಯನ್ನು ಆರಂಭ ಮಾಡಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ಇವತ್ತು tumkur ನಲ್ಲಿ ಕಾರ್ಯಕರ್ತರ, ಶಾಸಕರು, ಮಾಜಿ ಶಾಸಕರು, ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ಬೇರೆ ಬೇರೆ Congress ನ ಘಟಕಗಳು ಅವರ ಅಭಿಪ್ರಾಯವನ್ನು ಪಡ್ಕೊಂಡಿದ್ದೇವೆ. ಇದು ಒಂದು ಹಂತದ ಆ, ಅಭಿಪ್ರಾಯ ಸಭೆ. ಇನ್ನೂ ಒಂದೆರಡು ಹಂತದಲ್ಲಿ ನಾವು ಸಭೆಯನ್ನ ಮಾಡಬೇಕಾಗತ್ತೆ. ಅದನ್ನ ಮಾಡಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ನಮ್ಮ ವರದಿಯನ್ನ ಕೊಡ್ತೇವೆ. ಅದಾದ್ಮೇಲೆ ಪಕ್ಷದವರು ತೀರ್ಮಾನವನ್ನ ಮಾಡ್ತಾರೆ.
ಏನು ವ್ಯಕ್ತ ಆಯ್ತು ಸರ್? ಏನು ಅಭಿಪ್ರಾಯ?
ಎಷ್ಟು ಜನ ಹೆಸರು ಕೇಳಿ ಬಂತು ಸರ್? ಎಷ್ಟು ಜನ?
ಇಲ್ಲ, ಕೆಲವರು ಅವರವರ ಅಭಿಪ್ರಾಯ ಕೊಟ್ಟಿದ್ದಾರೆ, ಕೆಲವರು ವ್ಯಕ್ತಿಗಳ ಹೆಸರು ಹೇಳಿದ್ದಾರೆ, ಇನ್ ಕೆಲವರು ಸಾಮಾಜಿಕವಾಗಿ ಅವರವರ ಅಭಿಪ್ರಾಯ ಹೇಳಿದ್ದಾರೆ, ಇನ್ ಕೆಲವರು ಗೆಲ್ಲೋದಕ್ಕೆ ಏನು ನಾವು ಸೂತ್ರವನ್ನ ಅನುಸರಿಸಬೇಕು ಅಂತ ಹೇಳಿದ್ದಾರೆ. ಸೊ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಅಭಿಪ್ರಾಯ ಬಂದಿದೆ. ಎಲ್ಲ ಅಭಿಪ್ರಾಯಗಳನ್ನ ನಾವು ಮುಕ್ತವಾಗಿ ಸ್ವೀಕರಿಸಿದ್ದೇವೆ. ಕೆಲವು ಆ, ಅವಶ್ಯ ಇರಬಹುದು, ಕೆಲವು ಅನಾವಶ್ಯ ಇರಬಹುದು. ಆದರೆ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಗೌರವ ಕೊಡಬೇಕಾಗಿರೋದು ಪಕ್ಷದ ಕೆಲಸ.
ಅದನ್ನು ನಾವಿವತ್ತು ಎಲ್ಲ ಅಭಿಪ್ರಾಯವನ್ನು ಮುಕ್ತವಾಗಿ ಸ್ವೀಕರಿಸಿದ್ದೇವೆ. ಇನ್ನೂ ಕೆಲವರು ಹೇಳಿದ್ದಾರೆ ಇಷ್ಟಕ್ಕೆ ಆದರೆ ಆಗೋದಿಲ್ಲ. ಡಾಕ್ಟರ್ ಪರಮೇಶ್ವರ್ ಅವರು ಇಲ್ಲಿ ಜಿಲ್ಲೆಯ ನಾಯಕರು, ರಾಜಣ್ಣ ಅವರು ಭಾಳ ಮುಖ್ಯ ಇದ್ದಾರೆ, ಜಯಚಂದ್ರ ಅವರು ಮುಖ್ಯ ಇದ್ದಾರೆ. ಇವತ್ತು ಅನ್ಯ ಕಾಲ್ ಕೆಲಸದಿಂದ ಅವರು ಈ ಸಭೆಗೆ ಬರೋದಕ್ಕೆ ಆಗಿರಲಿಲ್ಲ. ಆದರೆ ರಾಜಣ್ಣ ಅವರು ಪರಮೇಶ್ವರ್ ಅವರೇ ಇವತ್ತು ಸಭೆ ಮಾಡಿ ಅಂತಲೂ ಕೂಡ ಹೇಳಿದರು. ಆದರೆ ಅವರು ಬೇರೆ ಪ್ರೋಗ್ರಾಮ್ ಇದ್ದಿದ್ದರಿಂದ ಬಂದಿಲ್ಲ. ಅವ್ರನ್ನೂ ಕನ್ಸಲ್ಟ್ ಮಾಡಿ ಅಂತ ಎಲ್ಲ ಹೇಳಿದ್ದಾರೆ. ಅಫ್ಕೋರ್ಸ್ ಅವರ ಮಾರ್ಗದರ್ಶನದಲ್ಲೇ ನಾವು ಅಂತಿಮವಾಗಿ ತೀರ್ಮಾನ ಮಾಡಬೇಕಾಗತ್ತೆ. ಸೊ ಅವ್ರನ್ನೂ ಕೂರಿಸ್ಕೊಂಡು ಜಿಲ್ಲೆ ಶಾಸಕರು, ಮಾಜಿ ಶಾಸಕರದೆಲ್ಲ ಒಂದು ಸಭೆ ಮಾಡಿ ಅದಾದಮೇಲೆ ನಾವು ರಿಪೋರ್ಟನ್ನು ಕೆ ಪಿ ಸಿ ಸಿಗೆ, ಮುಖ್ಯಮಂತ್ರಿಗಳಿಗೆ ಕೊಡ್ತೇವೆ.
ಸರ್, ಈಗ ಯಾರ್ಯಾರ ಹೆಸರು ಕೇಳಿ ಬಂತು, ನೀವು ಪಟ್ಟಿ ಏನಾದ್ರು ಮಾಡ್ಕೊಂಡ್ರ ಸರ್ ಯಾರ ಹೆಸರು ಅಂತ?
ನೋಡಿ, ಅದು ನೀವು ಕೇಳಿಸ್ಕೊಂಡಿದ್ದೀರಾ, ನಾವು ಕೇಳಿಸ್ಕೊಂಡಿದ್ದೀವಿ. ನಾನು ಯಾರ್ದು ಕೆಲವರು ಬಾಯ್ ಬಿಟ್ಟು ಹೇಳ್ತಾರೆ, ಕೆಲವರು ಬಾಯ್ ಬಿಟ್ಟು ಹೇಳೋದಿಲ್ಲ. ನಾನೀಗ ಪಕ್ಷದ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೇನೆ. ನಾನು ಯಾರ್ದೋ ಒಬ್ಬರದ್ದು ಹೆಸರು ಹೇಳೋದು ಒಬ್ಬರದು ಬಿಡೋದು ಮಾಡಿದರೆ ಅದರಿಂದ ಗೊಂದಲಗಳು ಜಾಸ್ತಿ ಆಗ್ತದೆ.
ಅಲ್ಲ, ಸಭೆಯಲ್ಲಿ ಕೇಳಿ ಬಂದ ಹೆಸರುಗಳು ಹೇಳಿ
ಅದು ನೀವು ಕೂಡ ನಿಮಗೂ ಎಲ್ಲ ಫ್ರೀಯಾಗಿ ನಾವು ಎಂಟ್ರಿ ಕೊಟ್ಟಿದ್ವಿ. ಹಾಗಾಗಿ ಫ್ರೀಯಾಗಿ ಎಂಟ್ರಿ ಇರೋದ್ರಿಂದ ನಿಮ್ಮ ವರದಿಯನ್ನು ತಾವು ಮಾಡ್ಬೋದು. ನಾನು ಪಾರ್ಟಿ ರೆಪ್ರೆಸೆಂಟೇಟಿವ್ ಆಗಿ ಇವರು ಅವರು ಅಂತ ನಾನು ಇನ್ನೂ ಇನ್ನೂ ಕೆಲವರು ಓಪನ್ ಆಗಿ ಹೇಳೋರು ಇರ್ತಾರೆ, ಕೆಲವರು ಹೇಳೋದಕ್ಕೆ ಸಂಕೋಚ ಇರೋರು ಇರ್ತಾರೆ. ಅಲ್ಟಿಮೇಟ್ಲಿ ನಾವು ವಿನಬಿಲಿಟಿಯನ್ನು ಕೂಡ ಗಮನದಲ್ಲಿಟ್ಕೋಬೇಕು, ಸಾಮಾಜಿಕ ನ್ಯಾಯ ಗಮನದಲ್ಲಿಟ್ಕೋಬೇಕು. ಇವೆಲ್ಲ ಗಮನದಲ್ಲಿಟ್ಕೊಂಡು ಒಂದು ಸೀನಿಯರ್ ಲೀಡರ್ಸ್ ನಾನು ಇನ್ನೂ ಮಾತಾಡಿಲ್ಲ, ಅವ್ರನ್ನೂ ಮಾತಾಡ್ಬಿಟ್ಟು ಆಮೇಲೆ ನಾನು ಏನಾದರೂ ಹೇಳ್ಬೇಕಾಗತ್ತೆ. ಅದಕ್ಕೆ ಮೊದಲೇ ನಾನು ಹೇಳಿದ್ರೆ ಬಹುಶಃ ಪಾರ್ಟಿ ರೆಪ್ರೆಸೆಂಟೇಟಿವ್ ಆಗಿ ನಾನು ಏನೇ ಹೇಳಿದ್ರು ಅದಕ್ಕೊಂದು ಅಧಿಕೃತ ಮುದ್ರೆ ಹಾಕದಂಗೆ ಆಗುತ್ತೆ, ಅಫಿಷಿಯಲ್ ಸೀಲ್ ಹಾಕದಂಗೆ.
ಸರ್. ಸರ್
ಸರ್, ಈಗ
ಸರ್, ಈಗ ನಿಮ್ಮ ಸರ್
ಈಗ ಸರ್ ಸರ್ ಒಂದ್
ರಾಜ್ಯದಲ್ಲಿ ಹಲವು
ನಿಮ್
ನಿಮಿಷ ಒಂದ್ ನಿಮಿಷ ಹರ್ಷ ಒಂದ್ ನಿಮಿಷ
ಮಂತ್ರಿಗಳು ಕೂಡ ಲೋಕಸ್ಪರ್ಧೆ ಸ್ಪರ್ಧೆಗೆ ಕಣಕ್ಕಿಳಿತಾರೆ ಅನ್ನುವಂತ ಮಾತಿದೆ. ತುಮಕೂರಿನಲ್ಲಿ ಏನಾದ್ರು ರಾಜಣ್ಣ ಅವರು ಸಚಿವರಾಗಿ
ಸರ್, ಎರಡು ಸಲ ಹೇಳಿದಾರೆ ಅವ್ರು ಆಲ್ರೆಡಿ ಅಲ್ಲೇ ನಾನು ನಿಲ್ತೀನಿ.
ನೋಡೋಣ, ಅವ್ರ ಹತ್ರ ನಾನು ಭೇಟಿ ಮಾಡ್ತೇನೆ. ಈಗ ಕೆಲವು ಬಾರಿ ಅನೌಪಚಾರಿಕವಾಗಿ ಅನ್ಅಫಿಷಿಯಲ್ ಆಗಿ ಅವ್ರ ಹತ್ರ ಮಾತಾಡಿದ್ದೇನೆ. ಈಗ ಸದ್ಯದಲ್ಲೇ ಇನ್ನೊಂದು ವಾರದಲ್ಲಿ ಪರಮೇಶ್ವರ್ ಅವರು, ರಾಜಣ್ಣ ಅವರು, ಜಯಚಂದ್ರ ಅವರು ಮತ್ತೆಲ್ಲ ಶಾಸಕರು ಸೇರಿ ಇನ್ನೊಂದು ಸಭೆ ಮಾಡ್ತೇವೆ. ಅವಾಗ ರಾಜಣ್ಣ ಅವರ ಅಭಿಪ್ರಾಯವನ್ನು ಪಡ್ಕೊಳ್ತೇವೆ.
ಜೈ ಜೈ
ಸರ್ ನಿಮ್ಮ ಇಲಾಖೆ ಸರ್ ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಇಲಾಖೆ
ಸದ್ ಸದ್ಯದಲ್ಲಿ ನಾವು ಈಗ ಯಾರು ಇಲ್ಲಿ ಇರುವಂಥ ಅಭ್ಯರ್ಥಿಗಳಿದ್ದಾರೆ ಅದರದ್ದು ಮಾತ್ರ ನಮ್ಮ ಮುಂದೆ ಚರ್ಚೆ ಬಂದಿದೆ. ಬೇರೆ ವಿಷಯಗಳು ನನ್ನ ಗಮನಕ್ಕೆ ಯಾವುದು ಕೂಡ ಬಂದಿಲ್ಲ.
ಸರ್, ಈಗ ಜಯಚಂದ್ರ ಅವರು ಒಂದ್ ಕಡೆ ರಾಹುಲ್ ಗಾಂಧಿ ಅವ್ರನ್ನ ಆಹ್ವಾನ ಮಾಡ್ತಾರೆ
ಅವರು ಬೇರೆ ಮುಖ್ಯಮಂತ್ರಿಗಳ ಮಟ್ಟದಲ್ಲಿ, ಕೆ ಪಿ ಸಿ ಸಿ ಅಧ್ಯಕ್ಷರ ಮಟ್ಟದಲ್ಲಿ ಅವರು ನಡೆದಿರುವಂಥ ಚರ್ಚೆಗಳು ಅದು ನನ್ನ ಮಾಹಿತಿಗೆ ಅವ್ರು ಇನ್ನೂ ಹಂಚ್ಕೊಂಡಿಲ್ಲ. ನನಗೆ ನನ್ನ ಜೊತೆಗೆ ಹಂಚಿಕೊಂಡಿಲ್ಲ, ನನ್ನ ಜೊತೆಗೆ ಅದು ಆ ಮಾಹಿತಿ ನನಗೆ ಇಲ್ಲ. ಅದೇನಾದರೂ ಇದ್ದರೆ ನಾವೆಲ್ಲರೂ ಕೂಡ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಸೇರಿದಾಗ ಏನಾದರೂ ಗಮನಕ್ಕೆ ಬಂದರೆ ಅದನ್ನು ಚರ್ಚೆ ಮಾಡ್ತೇವೆ.
ಸರ್, ಈಗ ರಾಹುಲ್
ಆದರೆ ನನಗೆ ಯಾವುದು ವಿಷಯ ಗಮನಕ್ಕೆ ಬಂದಿಲ್ಲ.
ಸರ್
ರಾಹುಲ್ ಗಾಂಧಿ ಅವ್ರನ್ನ ತುಮಕೂರಿಗೆ ಆಹ್ವಾನ ಮಾಡ್ತೀವಿ ಅಂತ ಹೇಳಿ ಜಯಚಂದ್ರ ಅವರು ಓಪನ್ ಆಗಿ ಹೇಳಿದ್ದಾರೆ ಸರ್. ಅವ್ರ
ಅದು ನೋಡಿ, ನನ್ನ ಹಂತದಲ್ಲಿ ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳುವಂಥದ್ದಿಲ್ಲ. ಮುಖ್ಯಮಂತ್ರಿಗಳಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಅವೆಲ್ಲ ಅವರ ಹಂತದಲ್ಲಿ ಮಾತಾಡುವಂಥ ವಿಷಯ. ನಾನು ಸುಮ್ಮನೆ ನಾನು ಏನೋ ಹೇಳೋದ್ರಲ್ಲಿ ಅದು ಗಾಂಭೀರ್ಯತೆ ಕಡಿಮೆ ಆಗುತ್ತೆ, ನನ್ನ ನಾನೇನೋ ಹೇಳಲಿಕ್ಕೆ ಹೋದರೆ. ಸೊ ಇಷ್ಟು ವಿಷಯಗಳು ನೋಡೋಣ, ಮುಂದೆನೂ ಕೂಡ ಇದನ್ನು ನಾವು ಇನ್ನೂ ಇದೇ ಫೈನಲ್ ಅಲ್ಲ, ಇನ್ನೂ ಪ್ರೋಸೆಸ್ ಮಾಡ್ತೇವೆ.
ಸರ್, ಈಗ ನಿಮ್ಮ ನಿಮ್ಮ ಇಲಾಖೆ
ಒಟ್ಟಾರೆ ಒಳ್ಳೆ ಫಲಿತಾಂಶ karnataka ಕ್ಕೆ, karnataka ದಲ್ಲಿ congressಗೆ ತರಬೇಕು ಅನ್ನೋದು ನಮ್ಮ
ಸರ್, ಈಗ
ನಿಮ್ ಸರ್ ಈಗ
ಉದ್ದೇಶ.
ಮುಖ್ಯಮಂತ್ರಿಗಳು ಈ ಹಿಜಾಬ್ ನಿಷೇಧ ಏನು ಇದಿತ್ತು.
ಸರ್ ಈಗ.
ಇವತ್ತು ಪಾರ್ಟಿ ನೆಕ್ಸ್ಟ್ ಟೈಮ್ ಬಂದಾಗ ಉಳಿದಿದ್ದು.
ಲಾಸ್ಟ್ ಟೈಮ್ ಬಂದಾಗ.